ಹಾಯ್ ಮಕ್ಕಳೇ, ಇವತ್ತಿನ ವಿಡಿಯೋ ಎಂಟನೆಯ ತರಗತಿಯ ಸಮಾಜ ವಿಜ್ಞಾನ ಭಾಗ ಒಂದು ಇತಿಹಾಸ ವಿಷಯಕ್ಕೆ ಸಂಬಂಧಿಸಿದ ಅಧ್ಯಾಯ ನಾಲ್ಕು, ಜಗತ್ತಿನ ಕೆಲವು ಪ್ರಮುಖ ನಾಗರಿಕತೆಗಳು. ಈ ಪಾಠದ ಅಭ್ಯಾಸದಲ್ಲಿ ಕೇಳಲಾದ ಪ್ರಶ್ನೆಗಳಿಗೆ ಉತ್ತರವನ್ನು ನೋಡೋಣ ಬನ್ನಿ ಮಕ್ಕಳೇ. ಅಭ್ಯಾಸಗಳು: ಈ ಕೆಳಕಂಡ ವಾಕ್ಯಗಳನ್ನು ಸೂಕ್ತ ಪದಗಳಿಂದ ಅಪೂರ್ಣಗೊಳಿಸಿ. ಮೊದಲನೆಯ ವಾಕ್ಯ, ಈಜಿಪ್ಟ್ ನಾಗರಿಕತೆಯ ಕೆಲವು ಬರವಣಿಗೆಯನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಇದಕ್ಕೆ ಸರಿಯಾದ ಪದ ಪವಿತ್ರ ಬರವಣಿಗೆ. ಎರಡನೆಯದಾಗಿ, ಈಜಿಪ್ಟನ್ನು ಆಳಿದ ರಾಜರುಗಳು ಪೇರೋ ಎಂದು ಕರೆಯುತ್ತಿದ್ದರು. ಇನ್ನು ಮೂರನೆಯದಾಗಿ, ಗ್ರೀಕರು ಮೆಸೊಪೊಟೇಮಿಯಾವನ್ನು ಡ್ಯಾಶ್ ಎಂದು ಕರೆದರು. ಇದಕ್ಕೆ ಸರಿಯಾದ ಪದ ನದಿಗಳ ನಡುವಿನ ನಾಡು. ನಾಲ್ಕನೆಯದಾಗಿ, ಅಮೋರೈಟರ ಸುಪ್ರಸಿದ್ಧ ದೊರೆ ಡ್ಯಾಶ್. ಸರಿಯಾದ ಪದ ಅಮೋರೈಟರು ಸುಪ್ರಸಿದ್ಧ ದೊರೆ ಹಮುರಬಿ. ಐದನೆಯದಾಗಿ, ಪ್ರಿನ್ಸೆಪ್ ಎಂದರೆ ಡ್ಯಾಶ್. ಇದಕ್ಕೆ ಸರಿಯಾದ ಪದ ಪ್ರಿನ್ಸೆಪ್ ಎಂದರೆ ರಾಜ್ಯದ ಮೊದಲ ನಾಗರಿಕ. ಆರನೆಯದಾಗಿ, ರೋಮನ್ನರ ಭಾಷೆ ಡ್ಯಾಶ್. ಸರಿಯಾದ ಪದ ರೋಮನ್ನರ ಭಾಷೆ ಲ್ಯಾಟಿನ್. ಏಳನೆಯದಾಗಿ, ಟೆಕ್ಸ್ಕೋಕೋ ಎಂಬುದು ಮೆಕ್ಸಿಕೋದಲ್ಲಿನ ಒಂದು ಡ್ಯಾಶ್. ಸರಿಯಾದ ಪದ ಟೆಕ್ಸ್ಕೋಕೋ ಎಂಬುದು ಮೆಕ್ಸಿಕೋದಲ್ಲಿನ ಒಂದು ಸರೋವರ. ಎಂಟನೆಯದಾಗಿ, ಇಂಕಾಗಳ ಆರಾಧ್ಯ ದೈವ ಡ್ಯಾಶ್. ಇದಕ್ಕೆ ಸರಿಯಾದ ಪದ ಇಂಕಾಗಳ ಆರಾಧ್ಯ ದೈವ ಸೂರ್ಯದೇವ. ಎರಡನೆಯದಾಗಿ, ಹೊಂದಿಸಿ ಬರೆಯಿರಿ. ಎ ಪಟ್ಟಿಯಲ್ಲಿರುವಂತಹ ಪದಗಳನ್ನು ಬಿ ಪಟ್ಟಿಯಲ್ಲಿರುವಂತಹ ಪದಗಳಿಗೆ ಹೊಂದಿಸೋಣ ಮಕ್ಕಳೇ. ಹವಾಂಗೋ ನದಿ, ಇದು ಚೀನಾ. ಎರಡನೆಯದು ಕ್ಯೂನಿಫಾರಂ, ಇದು ಮೆಸೊಪೊಟಮಿಯಾ. ಕ್ಲಿಯೋಪಾತ್ರ ಈಜಿಪ್ಟಿನ ಕಡೆಯ ರಾಣಿ. ನಾಲ್ಕನೆಯದಾಗಿ ಹಮ್ಮುರಬಿ ಅಮೋರೈಟರ ದೊರೆ. ಐದು ಚೀನಾದ ಮನೆತನ, ಇದು ಶಾಂಗ್. ಇನ್ನು ಮುಖ್ಯ ಪ್ರಶ್ನೆ ಮೂರು, ಸಂಕ್ಷಿಪ್ತವಾಗಿ ಉತ್ತರಿಸಿ. ಒಂಬತ್ತನೆಯ ಪ್ರಶ್ನೆ, ಪ್ರಾಚೀನ ಕೊಲಂಬಿಯಾದ ನಾಗರಿಕತೆಗಳ್ಯಾವುವು? ಇದಕ್ಕೆ ಉತ್ತರವನ್ನು ನೋಡೋಣ ಬನ್ನಿ ಮಕ್ಕಳೇ. ಪ್ರಾಚೀನ ಕೊಲಂಬಿಯಾದ ನಾಗರಿಕತೆಗಳೆಂದರೆ ಮಾಯಾ, ಆಸ್ಟೆಕ್ ಮತ್ತು ಇಂಕಾ. ಹತ್ತನೆಯ ಪ್ರಶ್ನೆ, ಮಾಯನ್ನರು ಯಾರು? ಉತ್ತರ, ಮೆಕ್ಸಿಕೋದ ಯುಕಟೆನ್ ಪ್ರದೇಶದಲ್ಲಿನ ಅಮೆರಿಕದ ಇಂಡಿಯನ್ ಮೂಲ ನಿವಾಸಿಗಳನ್ನು ಮಾಯನ್ನರು ಎನ್ನುವರು. ಹನ್ನೊಂದನೆಯ ಪ್ರಶ್ನೆ, ಮಮ್ಮಿಗಳನ್ನು ಹೇಗೆ ಸಂರಕ್ಷಿಸುತ್ತಿದ್ದರು? ಉತ್ತರ, ಈಜಿಪ್ಟ್ ನಾಗರಿಕತೆಯಲ್ಲಿ ಸತ್ತ ದೇಹವನ್ನು ವಿವಿಧ ರಾಸಾಯನಿಕಗಳಿಂದ ಲೇಪಿಸಿ ತೆಳುವಾದ ಬಟ್ಟೆಯಿಂದ ಸುತ್ತುತ್ತಿದ್ದರು. ಹೀಗೆ ಸಂರಕ್ಷಿಸಲ್ಪಟ್ಟ ದೇಹವನ್ನು ಮಮ್ಮಿ ಎಂದು ಕರೆಯುತ್ತಾರೆ. ಈ ಮಮ್ಮಿಗಳನ್ನು ಅಂದರೆ ಈ ದೇಹವನ್ನು ಶವಪೆಟ್ಟಿಗೆಯಲ್ಲಿ ಇಡಲಾಗುತ್ತಿತ್ತು. ಇನ್ನು ಹನ್ನೆರಡನೆಯ ಪ್ರಶ್ನೆ, ಪಿರಮಿಡ್ಗಳು ಪಿರಮಿಡ್ಗಳ ಬಗ್ಗೆ ಲಘು ಟಿಪ್ಪಣಿ ಬರೆಯಿರಿ. ಉತ್ತರ: ಈಜಿಪ್ಟ್ ನಾಗರಿಕತೆಯಲ್ಲಿ ಸಮಾಧಿಯ ಮೇಲೆ ತ್ರಿಕೋನಾಕಾರದ ಬೃಹತ್ ಕಟ್ಟಡಗಳನ್ನು ಕಟ್ಟುತ್ತಿದ್ದರು. ಇದನ್ನೇ ಪಿರಮಿಡ್ ಎನ್ನುವರು. ಇನ್ನು ಗ್ರೀಕರು ಇದನ್ನು ಪಿರಮಿಡ್ ಎಂದು ಕರೆದರು. ಇವುಗಳನ್ನು ಶಿಲೆಗಳಿಂದ ಕಟ್ಟುತ್ತಿದ್ದರು. ಹದಿಮೂರನೆಯದಾಗಿ, ಹವ್ಯಾಂಗ್ಹೋ ನದಿಯ ಚೀನಾದ ದುಗುಡ ಹೇಗೆ? ಉತ್ತರ: ಹವ್ಯಾಂಗ್ಹೋ ನದಿಯು ಆಗಿಂದಾಗ್ಗೆ ತನ್ನ ಹಾದಿಯನ್ನು ಬದಲಿಸುತ್ತಿತ್ತು. ಇದರಿಂದಾಗಿ ಮನೆಗಳು ಮತ್ತು ಕೃಷಿ ಭೂಮಿ ನೆರೆಗೆ ಆಹುತಿಯಾಗುತ್ತಿತ್ತು. ಇದರಿಂದ ಕಾಲುವೆಗಳು ನಿಷ್ಕ್ರಿಯಗೊಳಿಸುತ್ತಿತ್ತು. ಈ ಎಲ್ಲ ಕಾರ್ಯಗಳಿಂದಾಗಿ ಹವ್ಯಾಂಗ್ಹೋ ನದಿಯನ್ನು ಚೀನಾದ ದುಗುಡ ಎಂದು ಕರೆಯುತ್ತಿದ್ದರು. ಮಕ್ಕಳೇ, ಇದುವರೆಗೂ ನಾವು ಈ ಎಂಟನೆಯ ತರಗತಿಯ ಅಧ್ಯಾಯ ನಾಲ್ಕು, ಜಗತ್ತಿನ ಕೆಲವು ಪ್ರಮುಖ ನಾಗರಿಕತೆಗಳು ಈ ಪಾಠದ ಪ್ರಶ್ನೋತ್ತರಗಳನ್ನು ತಿಳಿದುಕೊಂಡಿದ್ದೇವೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕನ್ನು ಕೊಡಿ. ಪೂರ್ತಿ ವಿಡಿಯೋ ಮುಗಿಯುವವರೆಗೂ ವಾಚ್ ಮಾಡಿ. ಟೇಕ್ ಕೇರ್ ಮಕ್ಕಳೇ, ಬಾಯ್ ಬಾಯ್.